ಇರುವೆ ಮತ್ತು ಮಿಡತೆ. ಓ, ಸೂರ್ಯ, ಗಾಳಿ, ಹ್ಮ್, ಮತ್ತೆ ಹುಲ್ಲು. ಯಾರಾದ್ರೂ ಯಾಕೆ ಇದನ್ನು ಇಷ್ಟಪಡೋದಿಲ್ಲ? <laughs> ಬೇಸಿಗೆಯ ಕಾಲ ಈಗ. ಹುಲ್ಲು, ಹಣ್ಣುಗಳು, ಮತ್ತೆ ಹೆಚ್ಚು ಹುಲ್ಲು. ಹ್ಮ್. <laughs> ಇದು ರಘು. ರಘು ಮಿಡತೆ. ಅದು ಹಾಡು ಹಾಗೂ ಆಟ ಆಡಲು ಇಷ್ಟಪಡುತ್ತದೆ, ಬೇರೇನೂ ಇಷ್ಟಪಡೋದಿಲ್ಲ. ಆದರೆ ಸುತ್ತಮುತ್ತ ಇರುತ್ತದೆ. ಅದಕ್ಕೆ ಬೇಸಿಗೆ ಕಾಲ ಮತ್ತು ಹಸಿರು ಹುಲ್ಲು ತುಂಬಾ ಹಿಡಿಸುತ್ತದೆ. ರಘು ನಗುಮುಖದ ಮಿಡತೆ. ಓ, ನಾನು ಹೇಗೆ ಬೇಸಿಗೆಯನ್ನು ಇಷ್ಟಪಡ್ತೀನಿ! ಹುಲ್ಲಿನ ಹೊಸ ಸುವಾಸನೆ, ಹಣ್ಣುಗಳು, ನಡೆದಾಡುವ ಹಣ್ಣುಗಳು. ತಾಳು, ಏನು? ಹಣ್ಣು ಯಾಕೆ ನಡೆಯುತ್ತದೆ? ರಘು ಹೆದರಿತ್ತು. ಅದು ನಡೆದಾಡುವ ಹಣ್ಣಿನ ಕಡೆಗೆ ಹೋಯಿತು.
ಹಣ್ಣು, ಏಯ್ ಹೇಳು, ನೀನು ಯಾರು? ಒಂದು ದೆವ್ವ, ಮಾಟಗಾರ?
ಹಣ್ಣು ರಘುನ ಕಡೆಗೆ ಬರುತ್ತಲೇ ಇತ್ತು. ಮೆಲ್ಲಗೆ ಹಸಿರು ನೆಲದ ವಿರುದ್ಧ ಸರಿತಾ ಇತ್ತು. ಮತ್ತೆ ಒಮ್ಮೆಲೆ,
ಕಾಪಾಡಿ, ಕಾಪಾಡಿ, ಹಣ್ಣು ನನ್ನ ಕಡೆಗೆ ಓಡಿ ಬರ್ತಾ ಇದೆ, ಕಾಪಾಡಿ, ಹಣ್ಣು ನನ್ನ ಮೇಲೆ ದಾಳಿ ಮಾಡ್ತಿದೆ. ತಾಳು, ಏನದು ಶಬ್ದ?
ರಘು ಹತ್ತಿರದಿಂದ ಕೇಳಿಸಿಕೊಂಡಿತು. ಅದು ಕೆಲವು ದನಿಗಳ ಪಿಸುನಗುವನ್ನು ಕೇಳಿಸಿಕೊಂಡಿತು. ಮತ್ತಲ್ಲಿ ಇದ್ದವು ಒಂದು ಡಜನ್ ಇರುವೆಗಳು ಹಣ್ಣಿನ ಕೆಳಗೆ.
ಉಳಿಸಿ, ಉಳಿಸಿ, ಹಣ್ಣು ನನ್ನ ಮೇಲೆ ಆಕ್ರಮಣ ಮಾಡ್ತಿದೆ. ಹಣ್ಣಂದ್ರೆ ನಿನಗೆ ಭಯ ಆಗ್ತಿದೆ ಏನು ರಘು?
ಭಯ ಆಗ್ತಿಲ್ಲ, ನಿನಗೆ ತಿಳಿತಾ ಇಲ್ಲ? ನಾನು ಮಿಡತೆ, ನಾನು ಯಾವಾಗ್ಲೂ ಹಾರಾಡ್ತೀನಿ, ಜಿಗಿತಾ ಇರ್ತೀನಿ.
<laughs> ಓ ಹೌದು ರಘು ಅವರೇ, ಖರೆ ಹೇಳಿ, ಹಣ್ಣಿಂದ ಭಯ ಆಗೋದಿಲ್ಲ ಏನು ನಿಮ್ಗೆ?
<laughs> ಓ, ಜಿಗಿಯುವುದು ನನ್ನ ಕೆಲಸ. ಕೆಲಸಕ್ಕೆ ಬಾರದ ಇರುವೆಗಳೇ, ನಿಮ್ಮ ಕೆಲಸವೆಂದರೆ ಡಜನ್ ಗಟ್ಟಲೆ ಇರುವೆಗಳನ್ನು ಸೇರಿಸಿ ಒಂದು ಹಣ್ಣನ್ನು ತೆಗೆದುಕೊಂಡು ಹೋಗುವಂತೆ. <laughs> ನಾನು ದೊಡ್ಡವ, ಬಲಶಾಲಿ, ನನಗೆ ಯಾರ ಸಹಾಯವೂ ಬೇಕಿಲ್ಲ ಹಣ್ಣನ್ನು ಒಯ್ಯಲು. ನಿಮ್ಮಂತ ಸಣ್ಣ ಕೀಟಗಳಿಗೆ ಬೇಕು ಹಣ್ಣನ್ನು ಒಯ್ಯಲು ಯಾರಾದರ ಸಹಾಯ.
ಹಾಸ್ಯಾಸ್ಪದ ರಘು, ನಾವೀ ಹಣ್ಣನ್ನು ತಿನ್ನುವುದಕ್ಕೆ ಒಯ್ಯುತ್ತಿಲ್ಲ, ನಾವು ಸಂಗ್ರಹಿಸುತ್ತೇವೆ. ನೋಡಿಲ್ಲಿ.
ಮತ್ತವು ಕೂಡಿಡುತ್ತವೆ. ಇರುವೆ ತೋರಿಸಿದಂತೆ. ರಘುನೂ ನೋಡುತ್ತದೆ. ಡಜನ್ ಗಟ್ಟಲೆ ಇರುವೆಗಳು ಸಾಲಾಗಿ ದೊಡ್ಡ ತೂತಿನ ಕಡೆಗೆ ಹೋಗುತ್ತಿವೆ. ನೆಲದಲ್ಲಿ ಅವು ಒಯ್ಯುತ್ತಿವೆ ಟೊಮ್ಯಾಟೊ, ಬಾರೆಹಣ್ಣುಗಳು, ಮೆಕ್ಕೆಜೋಳ ಮತ್ತು ಸಣ್ಣ ಗಜ್ಜರಿಗಳನ್ನು. ಪ್ರತಿಯೊಂದು ಇರುವೆ ತೂತಿನಲ್ಲಿ ಆಹಾರದ ತುಣುಕುಗಳನ್ನು ಹಾಕಬೇಕು, ಉಳಿದವರಿಗೆ ನೆರವಾಗಲು. ಆಹಾರದ ಸಾಲು ಮುಗಿಯಲಾರದ್ದು. ರಘುಗೆ ತುಂಬಾ ಆಸಕ್ತಿ ಮೂಡಿತೀಗ.
ನೀವೆಲ್ಲರೂ ಏನು ಮಾಡುತ್ತಿದ್ದೀರಿ? ನೆಲದಲ್ಲಿ ಆಹಾರದ ಚೂರುಗಳನ್ನು ಯಾಕೆ ಒಗಿತಾ ಇದ್ದೀರಿ? ಹಣ್ಣು ಕೊಳಿತಾ ಇದೆ ಅಂತ?
ಇಲ್ಲ ಇಲ್ಲ, ಹಾಗೇನಿಲ್ಲ. ನಾವು ಆಹಾರವನ್ನು ಕೂಡಿಡುತ್ತೇವೆ. ಬೇಸಿಗೆ ಕಳೆದ ಕೂಡಲೇ ಚಳಿಗಾಲ ಬರುತ್ತದೆ. ಹಣ್ಣು ಎಲೆಗಳು ಹೋಗಿಬಿಡುತ್ತವೆ. ಅದಕ್ಕಾಗಿ ನಾವು ತಯಾರಾಗಿರಬೇಕು, ಇಲ್ಲಾಂದ್ರೆ ಉಪವಾಸ.
ರಘು, ನೀನು ಕೂಡ ಆಹಾರನ ಕೂಡಿಡು. ಈ ಎಲ್ಲಾ ಹಣ್ಣುಗಳು ಹಾಗೂ ಹಸಿರು ಹುಲ್ಲು ಎಲ್ಲಾ ಸ್ವಲ್ಪ ದಿನಗಳಲ್ಲಿ ಹೋಗಿಬಿಡ್ತವೆ. ಆ ಓ, ನೀವೆಲ್ಲ ಚಿಕ್ಕ ಜಂತುಗಳು, ಅದಕ್ಕಾಗಿ ಇಡೀ ಕಾಲ ನಿಮಗೆ ಬೇಕು ಆಹಾರವನ್ನು ಕುಡಿಸೋದಕ್ಕೆ. ನಾನು ಕೆಲ ದಿನಗಳಲ್ಲೇ ಮಾಡ್ತೀನದನ್ನು. ಅಲ್ಲಿ ತನಕ ನಾನು ಆನಂದದಿಂದ ಮಂದ ಮಾರುತವನ್ನು ಸವಿಯುತ್ತೇನೆ ಹೊಳೆಯ ತಟದಲ್ಲಿ.
ಇರುವೆಗಳಿಗೆ ಗೊತ್ತಿತ್ತು ಮಿಡತೆ ತಪ್ಪು ಮಾಡುತ್ತದೆ ಎಂದು. ಅದು ತಮ್ಮ ಮಾತನ್ನು ಕೇಳುವುದಿಲ್ಲ ಎಂದು ಗೊತ್ತಿತ್ತು. ಅವು ಅದಕ್ಕೆ ಶುಭವನ್ನು ಕೋರಿದವು ಮತ್ತೆ ತಮ್ಮ ಕೆಲಸದಲ್ಲಿ ತಲ್ಲೀನ ಆದವು.
ಎಂಥ ಕ್ಷುಲ್ಲಕ ಜಂತುಗಳು ತಮ್ಮ ಕಾಲವನ್ನು ಕಳೆದುಕೊಳ್ಳುತ್ತಿವೆ. ಚಳಿಗಾಲ ಜಗತ್ತನ್ನು ಮುಗಿಸೋದಿಲ್ಲ. ಖರೇನ, ನಾವು ಸಾಯೋದಿಲ್ಲ. ಏನಾದರೂ ಖಂಡಿತ ಇದ್ದೇ ಇರುತ್ತೆ ತಿನ್ನೋದಕ್ಕೆ. ನಾಳೆಗೆ ಯಾಕೆ ವ್ಯಥೆ ಪಡಬೇಕು?
ರಘು ಇರುವೆಗಳ ಸಲಹೆಗೆ ಗಮನ ಹರಿಸಲಿಲ್ಲ. ಇಡೀ ದಿನ ಜಿಗಿಯೋದು ಹಾರೋದು ಮಾಡಿತು. ಹೊಸ ಹುಲ್ಲನ್ನು ತಿಂದಿತು. ಹೊಳೆಯ ದಂಡೆಯ ಮೇಲೆ ಸಿಳ್ಳು ಹಾಕುತ್ತಾ ಬೇಜವಾಬ್ದಾರಿಯಿಂದ ಕಾಲ ಕಳೆಯಿತು. ವಾರಗಳು ಕಳೆದವು. ರಘು ದಪ್ಪಾಗಿ ಹೋದ. ಒಂದು ದಿನ ದಪ್ಪ ಹುಲ್ಲಿನ ಹಾಸಿಗೆ ಮೇಲೆ ಮಲಗಿದ್ದ. ಉದ್ದವಾದ ಇರುವೆಗಳ ಸಾಲು ನೋಡಿದ. ಎಲೆ ಕೊಲ್ಲೆಗಳ ಒಯ್ಯುತ್ತಿದ್ದವು ಅವು.
ಇದು ಏನು? ಈ ಎಲೆ ಮತ್ತು ಕೊಲ್ಲಿಗಳನ್ನು ಎಲ್ಲಿಗೆ ಒಯ್ಯುತ್ತಿವೆ ಇವು?
ನಾವು ಇವುಗಳನ್ನು ಚಳಿಗಾಲದಲ್ಲಿ ಸುಖವಾಗಿರಿಸಲು ಒಯ್ಯುತ್ತಿದ್ದೇವೆ. ನೀನು ಸಹ ಸಂಗ್ರಹಿಸು ರಘು. ಚಳಿಗಾಲದಲ್ಲಿ ತೀರಾ ಚಳಿಯಾಗುತ್ತದೆ.
<laughs> ಚಳಿಗಾಲ ಯಾವಾಗಲೂ ತಂಪಾಗಿರ್ತದೆ ಕಸಬರಗಿಗಳೇ. ನೀವೆಷ್ಟೊಂದು ಇದ್ದೀರಿ, ಅದಕ್ಕೆ ನೀವು ಇಷ್ಟು ಶ್ರಮ ಪಡಬೇಕು. ನಾನು ಒಬ್ಬನೇ, ನಾನೇನಾದ್ರೂ ಖಂಡಿತ ಮಾಡ್ತೇನೆ.
ಇರುವೆಗೆ ಗೊತ್ತಿತ್ತು ತನ್ನ ಮಾತು ರಘು ಕೇಳೋದಿಲ್ಲ ಅಂತ. ಅದು ಎಲೆಯನ್ನು ತಿರುಗಿಸಿತು ಆಗಲೇ. ಆ, ಅಯ್ಯೋ ನನ್ನ ಕಾಲು!
ಓ, ಏನಾಯ್ತು ನಿನಗೆ? ಆರಾಮಿದ್ದೀ?
ಅಯ್ಯೋ, ನನ್ನ ಕಾಲು ನೋಯ್ತಾ ಇದೆ, ಇನ್ ಹೇಗೆ ನಡೆಯಲಿ?
ಓ, ಬಾ, ನಾವು ಮನೆಗೆ ಕರೆದೊಯ್ಯುತ್ತೇವೆ.
ಇಲ್ಲ, ಮನೆ ತುಂಬಾ ದೂರ ಇದೆ ಈಗ. ಮತ್ತೆ ನೀವೆಲ್ಲ ಎಲೆ ಕೊಲೆಗಳನ್ನು ಒಯ್ಯಬೇಕು.
ಒಳ್ಳೇದು, ನೀನು ನನ್ನ ಬೆನ್ನ ಮೇಲೆ ಕುಳಿತುಕೋ, ನಾನಿನ್ನ ಮನೆಗೆ ಹಾರುತ್ತಾ ಒಯ್ಯುವೆ.
ಆ, ನಿಜವಾಗ್ಲೂ ನೀನ್ ಹಾಗೆ ಮಾಡ್ತೀಯಾ?
ಹಾ, ಖಂಡಿತ. ಬೇಗ ಬಾ ಈಗ.
ರಘು ಇರುವೆಯನ್ನು ಬೆನ್ನ ಮೇಲೆ ಕೂಡಿಸಿಕೊಂಡು ಹಾರಿತು. ಇರುವೆ ಇಷ್ಟೊಂದು ಖುಷಿ ಎಂದೂ ಪಟ್ಟಿರಲಿಲ್ಲ. ಅದು ಹಸಿರು ನೆಲವನ್ನು ನೋಡಿತು, ಜಲಪಾತ ಹಾಗೂ ಹೊಳೆಗಳನ್ನು ನೋಡಿತು. ತನ್ನ ಮುಖದ ಮೇಲೆ ಮಂದ ಮಾರುತ ಅನುಭವಿಸುತ್ತಿತ್ತು ಅದು. ಮನೆ ಮುಟ್ಟಿದ ಕೂಡಲೇ ರಘು ನೂರಾರು ಇರುವೆಗಳು ಎಲೆಗಳನ್ನು ತಂದು ದೊಡ್ಡ ರಂಧ್ರದಲ್ಲಿ ಹಾಕುವುದನ್ನು ನೋಡಿತು. ರಘುಗೆ ಆಶ್ಚರ್ಯವಾಯಿತು. ಅದು ಕುಳಿತುಕೊಂಡಿತು. ಮರಿ ಇರುವೆ ಬೆನ್ನಿಂದ ಜಾರಿ ಕೆಳಗೆ ಇಳಿಯಿತು. ಪುಣ್ಯ ಬರ್ಲಿ ರಘು ನಿನ್ಗೆ.
ಏ ಸರಿ ಮರಿ ಇರುವೆ, ಸವಾರಿಯನ್ನು ಇಷ್ಟಪಟ್ಟೆ ಅನ್ಕೊಂಡಿದ್ದೇನೆ. ಈಗ ಹೋಗು, ನಿನ್ನ ಕಾಲುಗಳ ಬಗ್ಗೆ ಕಾಳಜಿ ವಹಿಸು.
ಶರಣು ರಘು, ನೀನು ಆಹಾರ ಹಾಗೂ ಎಲೆಗಳನ್ನು ಕೂಡಿ ಹಾಕುವುದಕ್ಕೆ ಪ್ರಾರಂಭಿಸಿದಿ. ಚಳಿಗಾಲದಲ್ಲಿ ಎಲ್ಲಿ ಇರುವೆ ನೀನು?
ನಾನು ದೊಡ್ಡದಾಗಿ ಗಟ್ಟಿಮುಟ್ಟಾಗಿರುವೆ. ಚಳಿಗಾಲ ಬಂದಾಗ ಏನಾದ್ರೂ ಹುಡುಕಿ ವ್ಯವಸ್ಥೆ ಮಾಡ್ಕೊಳ್ತೀನಿ. ನಾಳೆಯ ಚಿಂತೆ ಯಾಕೆ ಮಾಡ್ಬೇಕು?
ದಿನಗಳು ಕಳೆದವು. ಬೇಸಿಗೆ ಮುಗಿಯಲು ಬಂದಿತ್ತು. ಗಿಡಗಳು ಎಲೆಗಳನ್ನು ಉದುರಿಸಲು ಪ್ರಾರಂಭಿಸಿದ್ದವು. ಹುಲ್ಲು ತನ್ನ ಬಣ್ಣವನ್ನು ಬದಲಾಯಿಸತೊಡಗಿತ್ತು. ಮತ್ತೆ ರಘು ದಿನ ಕಳೆದಂತೆ ದಪ್ಪಾಗುತ್ತಿದ್ದ. ಆತ ಒಣ ಎಲೆಗಳ ಸುತ್ತ ನೀರಿನ ಮೇಲೆ ಹಾರಾಡಿದ. ಸ್ವಚ್ಛ ಆಕಾಶದ ಕಡೆಗೆ ನೋಡುತ್ತಿದ್ದ. ಉಳಿದ ಹಸಿರು ಎಲೆಗಳನ್ನು ತಿನ್ನುತ್ತಿದ್ದ.
ನಾನೀಗ ಎಲ್ಲೂ ಇರುವೆಗಳನ್ನು ನೋಡುತ್ತಿಲ್ಲ. ಅಂತೂ ಅವು ಬಹುಶಃ ನನ್ನ ಸಲಹೆ ಸ್ವೀಕರಿಸಿ ಕಾಲವನ್ನು ಸವಿಯುತ್ತಿರಬಹುದು. ಉಳಿದದ್ದನ್ನವು ಇಷ್ಟಪಡುತ್ತಿವೆ. ಅಂದಹಾಗೆ ಅವು ಎಷ್ಟೊಂದು ತಪ್ಪಿಸಿಕೊಂಡವು.
ಮತ್ತಾಗ ಚಳಿಗಾಲ ಬಂದಿತು. ಬರ್ಫ್ ಇಡೀ ನೆಲವನ್ನು ಆವರಿಸಿತು. ಹಣ್ಣುಗಳು, ಹಸಿರು ಹುಲ್ಲು ಎಲ್ಲವೂ ಇಲ್ಲದಂತಾದವು. ರಘು ಹಸಿರು ಎಲೆಯನ್ನು ಹುಡುಕ ಹತ್ತಿತು. ಹುಡುಕಿತು, ಎಲ್ಲೂ ಸಿಗಲೇ ಇಲ್ಲ. ಬೆಚ್ಚಗಾದ ಜಾಗವನ್ನು ಹುಡುಕಿತು. ಆದರೆ ಬರ್ಫು ಪದರು ಪದರಾಗಿ ನೆಲದ ಮೇಲೆ ಮೆತ್ತಿಕೊಂಡಿತ್ತು. ವಾರಗಳು ಗತಿಸಿದವು. ರಘು ತೆಳ್ಳಗಾಗುತ್ತಾ ಶಕ್ತಿಹೀನವಾಯಿತು. ದಿನ ಕಳೆದಂತೆ ಅದಕ್ಕೆ ಇರಲು ಜಾಗ, ತಿನ್ನಲು ಆಹಾರ ಸಿಗಲಿಲ್ಲ. ಅದಕ್ಕಾಗ ನೆನಪಾಯಿತು, ಇರುವೆಗಳು ಸಾಕಷ್ಟು ಆಹಾರ ಕೊಲ್ಲಿಗಳನ್ನು ಭೂಮಿಯ ಒಳಗೆ ಕೂಡಿಟ್ಟಿದ್ದವು. ಜಾಗವನ್ನು ಹುಡುಕಿ ಅವುಗಳ ಬಾಗಿಲು ತಟ್ಟಿದ.
ಯಾರಾದರೂ ಇದ್ದಾರೆಯೇ?
ಯಾರದು? ಓ, ರಘು, ಏನಾಯ್ತು ನಿನಗೆ?
ಹೊರಗೆ ತುಂಬಾ ಚಳಿ ಇದೆ, ನನಗೆ ಹಸಿವಾಗ್ತಿದೆ. ನಿಮ್ಮ ಬಳಿ ವಸತಿ, ಆಹಾರ ಇದೆಯೇ ನನಗೆ?
ಹಾವ್, ಚಳಿಗಾಲ ಯಾವಾಗಲೂ ಚಳಿಯಾಗಿರುತ್ತದೆ. ಪ್ಯಾಲಿ, ನೀನು ನೀನು ನನ್ನ ನೋಡಿ ನಗುತ್ತಿದ್ದೀಯಲ್ಲ, ಮತ್ತೆ ಹೀಗೆ ಹೇಳಿದ್ದೀಯಲ್ಲ, ನೀನೊಬ್ಬ ಹೇಗೆ ಹೇಳ್ತಾ ಇದ್ದಿ? ನಾಳೆಗೆ ಯಾಕೆ ಚಿಂತಿಸಬೇಕು? ಏನಾಯ್ತು ಈಗ ನಿನಗೆ?
ನನ್ನ ತಪ್ಪಿನ ಅರಿವಾಗಿದೆ ನನಗೆ. ನಾನು ಚಳಿಗಾಲಕ್ಕೆ ತಯಾರಿ ಮಾಡಿಕೊಳ್ಳಬೇಕಿತ್ತು. ದಯವಿಟ್ಟು ನನಗೆ ತಿನ್ನಲು ಏನಾದರೂ ಕೊಡು.
ಎಲ್ಲವನ್ನೂ ಸುಮ್ಮನೆ ಕೇಳಿಸಿಕೊಳ್ಳುತ್ತಿದ್ದವು. ರಾಣಿ ಹಾಗೂ ಇತರ ಇರುವೆಗಳು ಬಿಲದಿಂದ ಹೊರಗೆ ಬಂದವು. ನಮ್ಮೆಲ್ಲರ ಪಾಲಿದೆ ಆಹಾರದಲ್ಲಿ. ನಿನಗೆ ಸ್ವಲ್ಪ ಆಹಾರ ಕೊಟ್ಟರೂ ನೀನು ಒಳಗೆ ಬಂದು ಇರಲಾರೆ. ಈ ಜಾಗ ಅಷ್ಟೊಂದು ದೊಡ್ಡದಾಗಿಲ್ಲ.
ಆದ್ರೆ ನಾನು...
ಓ, ಏನಾಯಿತು ನಿನಗೆ? ರಘು ನೆಲಕ್ಕೆ ಕುಸಿದು ಬಿದ್ದ ಧಪ್ಪೆಂದು. ಓ ಇಲ್ಲ, ನಾವೆಲ್ಲರೂ ಅದನ್ನು ಉಳಿಸಬೇಕು. ಅದು ಉಪವಾಸ ಇದೆ. ನನಗೆ ಒಂದು ಸಲ ಸಹಾಯ ಮಾಡಿದೆ ನನ್ನ ಕಾಲಿಗೆ ನೋವಾದಾಗ. ರಾಣಿಗೆ ಇರುವೆ ಎಲ್ಲವನ್ನೂ ಹೇಳಿತು. ಅದು ರಘುಗೆ ಹೇಗೆ ಸಹಾಯ ಮಾಡಿತ್ತು ಅದರ ಕಾಲಿಗೆ ಗಾಯವಾದಾಗ, ಅದು ಸಣ್ಣ ಮರಿಯಿದ್ದಾಗ.
ಹ್ಮ್, ಕೆಲವು ಎಲೆಗಳನ್ನು ತನ್ನಿರಿ, ಅದರಲ್ಲಿ ಇದನ್ನು ಸುತ್ತಿರಿ. ಬೇಗನೆ ಸಣ್ಣ ಮನೆಯನ್ನು ಕಟ್ಟಿರಿ, ಅದಕ್ಕೆ ನಮ್ಮಲ್ಲಿರುವ ಕೊಲ್ಲೆಗಳಿಂದ. ಅದು ಇದನ್ನು ಬೆಚ್ಚಗೆ ಇಡುತ್ತದೆ. ನಮ್ಮಲ್ಲಿ ಸಾಕಷ್ಟು ಆಹಾರವಿದೆ, ಅದರೊಂದಿಗೆ ಹಂಚಿ ತಿನ್ನೋಣ.
ಎಲೆಗಳಲ್ಲಿ ರಘುವನ್ನು ಸುತ್ತಿದವು. ಅದನ್ನು ಬೆಚ್ಚಗೆ ಇಡುವುದಕ್ಕೆ ಅಚ್ಚುಕಟ್ಟಾಗಿ ಕೊಲ್ಲಿಗಳಿಂದ ಮನೆಯನ್ನು ಕಟ್ಟಿದವು. ಅದನ್ನು ಬೆಚ್ಚಗೆ ಇಡುವುದಕ್ಕೆ ಒಳಗೆ ಅದಕ್ಕೆ ಬಿಸಿ ತಿಳಿಸಾರನ್ನು ಕೆಲವು ಹಣ್ಣುಗಳನ್ನು ತಿನ್ನಲು ಕೊಟ್ಟವು. ಕೂಡಲೇ ರಘು ಸುಧಾರಿಸಿಕೊಂಡ.
ಧನ್ಯವಾದ ನಿಮಗೆ ಅರಸಿಯೇ, ನನ್ನ ಬದುಕಿ ಉಳಿಸಿದ್ದಕ್ಕೆ ಧನ್ಯವಾದ. ನನ್ನ ಜೀವ ನಿಮಗಾಗಿ ಮುಡಿಪಾಗಿಡುವೆ.
ನೀನು ಒಳ್ಳೆಯ ಕೀಟ ರಘು. ನೀನು ನನ್ನ ಸದಸ್ಯರಿಗೆ ಸಹಾಯ ಮಾಡಿದ್ದೆ. ನಾವು ನಿನಗೆ ಚಳಿಗಾಲದಲ್ಲಿ ನೆರವಾಗುತ್ತೇವೆ.
ಆ?
ಯಾವಾಗಲೂ ಭವಿಷ್ಯಕ್ಕಾಗಿ ಸಿದ್ಧವಾಗಿರು.
ಅದು ನನಗೀಗ ತಿಳಿಯಿತು ಮಹಾರಾಣಿಯವರೇ. ನೀವು ಚಿಂತಿಸಬೇಡಿ. ಆದರೆ ಯಾವಾಗಲೂ ನಾಳೆಗಾಗಿ ಸಿದ್ಧರಾಗಿರಿ ಎಂದು ಸೋಮಾರಿಗಳಾಗಬೇಡಿ.